ಹಾಯ್, ನನ್ನ ಹೆಸರು ಕಲಾ. ನನ್ನ ಕತೆನ ಇವತ್ತು ಏನು ಹೇಳಕ್ ಬಂದಿದ್ದೀನಿ ಅಂತ ತಿಳ್ಕೊಬೇಕು ಅಂದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಆ ದೇವರೇ, ನಿನಗೆ ಚಿರಸಾಷ್ಟಾಂಗ ಕೋಟಿ ಕೋಟಿ ನಮಸ್ಕಾರಗಳು ತಂದೆ, ಇಂಥ ಅದ್ಭುತವಾದ ಹೆಣ್ಮಗುನ ನನಗೆ ಕೊಟ್ಟಿದ್ದಕ್ಕೆ.
ಇವ್ರದ್ದು ಒಂದು ಶ್ರೀಮಂತ ಕುಟುಂಬ. ಇವ್ರಿಗೆ ಮೊದಲೇ ಒಂದು ಗಂಡು ಮಗು ಇರುತ್ತೆ, ಎರಡನೇದು ಒಂದು ಹೆಣ್ಣು ಪಾಪು ಆಗುತ್ತೆ. ಆ ಪಾಪು ನೋಡೋಕ್ಕೆ ತುಂಬ ಮುದ್ದಾಗಿರುತ್ತೆ. ಅದಕ್ಕೆ ಆ ಮಗುಗೆ ಐಶ್ವರ್ಯ ಅಂತ ಹೆಸರಿಡ್ತಾರೆ. ಹೀಗೆ ದಿನದಿಂದ ದಿನಕ್ಕೆ ಆ ಮಗು ಬೆಳೀತಾ ದೊಡ್ಡವಳಾಗ್ತಾಳೆ. ಏ, ನಮ್ಮೂರ್ ಜನದಲ್ಲಿ ಮೊದಲು ಮದುವೆ ನೀನೇ ಆಗೋದು ಗೊತ್ತಾ? ಅದೇಗೆ ಹೇಳ್ತೀಯಾ ನಾನೇ ಮೊದಲಾಗೋದು ಅಂತ? ಯಾಕಂದ್ರೆ ನೀನು ಶ್ರೀಮಂತರ ಮನೆ ಮಗಳು, ಯಾರು ಬೇಕಾದ್ರೂ ಇನ್ನ ಕಣ್ಣು ಮುಚ್ಕೊಂಡು ಮದುವೆ ಆಗ್ತಾರೆ. ನಿಮ್ಮ ಅಪ್ಪನ ಶ್ರೀಮಂತಿಕೆ ನೋಡಿ, ಅದಕ್ಕೆ ಹಂಗೆ ಹೇಳ್ದೆ. ಹೌದು, ಅವಳ್ದೇನಲ್ವಲ್ಲ ಅದು, ಅವ್ರ ಅಪ್ಪ ಮಾಡಿರೋದು, ಅದೇಗ ಅವಳ್ದಾಗುತ್ತೆ? ಅದ್ಯಾಕೆ ಹಂಗೆ ಹೇಳ್ತೀಯ? ನಮ್ಮ ಅಪ್ಪಂದಾದ್ರೆ ನಂದಲ್ವಾ, ಅವ್ರು ಬೇರೆ ನಾನ್ ಬೇರೆನಾ? ಅವಳು ಹೇಳೋದು ಕರೆಕ್ಟ್ ಕಣೆ. ಅದು ನಿನ್ ಮದುವೆ ಆಗೋವರೆಗೂ ಮಾತ್ರ ನಿನ್ ಮನೆ. ಮದುವೆ ಆದ್ಮೇಲೆ ಆ ಆಸ್ತಿ ಎಲ್ಲ ನಿಮ್ಮ ಅಣ್ಣನ ಹೆಸರಿಗೆ ಹೋಗೋದು. ನಿಮ್ಮ ಅಣ್ಣ ಇಲ್ಲ ಅಂದಿದ್ರೆ ನಿಂದಾಗಿರೋದಪ್ಪ. ಹೌದಾ? ಹಂಗಂದ್ರೆ ಅದ್ ನಂದಾಗಲ್ವಾ? ಹೀಗೆ ಅವಳು ಐಶ್ವರ್ಯ ಯೋಚನೆ ಮಾಡ್ತಾ ಅದೇಗ್ ನಂದಾಗಲ್ಲ ಅಂತ ಹೇಳ್ಕೊಂಡು ಮನೆಗ್ ಬರ್ತಾಳೆ. ಮನೆಗ್ ಬಂದಾಗ ಅವರಣ್ಣ ಎದುರಿಗೆ ಸಿಗ್ತಾನೆ.
ಐಶು, ಐಶು, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಕಣೆ.
ಏನ್ ಹೇಳಣ್ಣ, ನನ್ನ ಹತ್ರ ಮಾತಾಡಕ್ಕೆ ಏನ್ ಸಂಕೋಚ? ಏನ್ ಹೇಳು?
ಅದು ನಾನು ಒಂದು ಹುಡುಗಿನ ನೋಡಿದ್ದೀನಿ, ಅವಳನ್ನೇ ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿನ್ನ ಹೆಲ್ಪ್ ಬೇಕು ನನಗೆ.
ಹೌದಾ? ಯಾರ ಆ ಹುಡುಗಿ? ಇವನೇನಾದ್ರೂ ಇಷ್ಟಪಟ್ಟಂಗೆ ಮದುವೆ ಆಗಿ ಅವಳನ್ನ ಕರ್ಕೊಂಬಂದ್ರೆ ಅವಳಂತೂ ನನ್ನ ಒಂದಿನನು ಈ ಮನೆಯಲ್ಲಿ ನೆಮ್ಮದಿಯಾಗಿರಕ್ ಬಿಡ್ತಾಳೋ ಇಲ್ವೋ. ಹೌದಾ ಅಣ್ಣ? ಹಾಗಾದ್ರೆ ಅಪ್ಪ ಅಮ್ಮನ್ಗೆ ಹೇಳಿ ಮದುವೆ ಆಗ್ಬಿಡು.
ಇಲ್ಲ ಐಶು, ಒಂದು ದೊಡ್ಡ ಪ್ರಾಬ್ಲಮ್ ಇದೆ ಅದರಲ್ಲಿ.
ಏನು ಏನ್ ಹೇಳ್ತಾ ಇದೀಯ? ಏನ್ ಪ್ರಾಬ್ಲಮ್ಮು?
ಅಲ್ಲೇ ತೊಂದರೆ ಇರೋದು ನೋಡು ಐಶು. ಆ ಅವಳಿಗೆ ಆಗಲೇ ಮದುವೆ ಆಗಿ ಗಂಡ ಬಿಟ್ಬಿಟ್ಟಿದ್ದಾನೆ. ಯಾಕೆ ಅಂತ ಅಂದರೆ ಅವರು ವರದಕ್ಷಿಣೆ ಕೊಟ್ಟಿಲ್ವಂತೆ, ಅದೇ ಒಂದು ಕಾರಣ ಇಟ್ಕೊಂಡು ಅವಳನ್ನ ಬಿಟ್ಬಿಟ್ಟಿದ್ದಾನೆ.
ಇದನ್ನ ಕೇಳಿದ ಐಶ್ವರ್ಯಗೆ ತುಂಬಾ ಖುಷಿ ಆಗುತ್ತೆ. ಅಯ್ಯೋ ಅಣ್ಣ, ಅದ್ರಿಂದ ತಪ್ಪೇನು? ನೀನ್ ಆಗು ಮದ್ವೆನಾ?
ನನ್ನ ತಂಗಿಗೆ ನನ್ನ ಪರಿಸ್ಥಿತಿ ಅರ್ಥ ಆಯಿತು, ಅದಕ್ಕೆ ಒಪ್ಕೊಂಡ್ಲು.
ಅಮ್ಮ, ನಿನ್ನ ನೋಡಿದ್ರೆ ನನ್ಗೆ ಅಯ್ಯೋ ಅನ್ಸುತ್ತೆ. ಯಾಕೆ? ಅಣ್ಣನ್ ನೋಡಿದ್ರೆ ಪಾಪ, ಅವನೇನ್ ಮಾಡ್ದ? ಕೆಲ್ಸಕ್ಕೆ ಹೋಗ್ತಾನೆ, ಮನೆಗೆ ಬರ್ತಾನೆ. ಅಯ್ಯೋ ಅಮ್ಮ, ನೀನು ಹಂಗ ಅನ್ಕೊಂಡಿದ್ಯಾ ಅಷ್ಟೇ. ಅವನು ಕೆಲಸ ಒಂದ್ ಮಾಡೋದ್ ಬಿಟ್ಬಿಟ್ಟು ಬೇರೆ ಎಲ್ಲ ಮಾಡ್ತಾ ಇದ್ದಾನೆ. ಅಂದ್ರೆ ಒಂದ್ ಲವ್ ಮಾಡ್ತಾ ಇದ್ದಾನೆ ಅವನು.
ಏನು ಹೇಳ್ತಾ ಇದೀಯ ನೀನು?
ಇವನು ಮದುವೆ ಆಗಿರೋ ಹೆಂಗಸ್ನ ಲವ್ ಮಾಡ್ತಾವನವನು.
ಅಯ್ಯೋ ದೇವ್ರೆ, ಏನೇ ಹೇಳ್ತಾ ಇದೀಯ ನೀನು? ಇದು ನಿಜಾನಾ? ಅಯ್ಯೋ, ಏನೇ ಹೇಳ್ತಾ ಇದೀಯಾ? ನಿಮ್ಮ ಅಪ್ಪನಿಗೇನಾದ್ರೂ ಗೊತ್ತಾದರೆ ನಾನೇ ಮಕ್ಕಳನ್ನ ಕೆಡಿಸಿಟ್ಟಿದ್ದೀನಿ ಅಂತ ಅಂತಾರೆ.
ಅಯ್ಯೋ ಅಮ್ಮ, ಅದಕ್ಕೆ ನಿನ್ಗೇನು ಗೊತ್ತಾಗಲ್ಲ ಅನ್ನೋದು. ಅಪ್ಪನು ನೀನು ನಂಬೇಡ.
ಅಪ್ಪ ಯಾಕೆ ಹೇಳು ಅಷ್ಟೊತ್ತು ಆಚೆ ಇರ್ತಾರೆ?
ನೀನೇ ಮಾಡ್ತಾರೆ, ಅವರು ನಮಗೋಸ್ಕರ ಹಗಲು ರಾತ್ರಿ ದುಡಿತಾರೆ, ಅದಕ್ಕೆ ಹೊರಗಡೆ ಇರ್ತಾರೆ.
ಅಯ್ಯೋ, ಅದಕ್ಕೆ ನಿನ್ಗೇನು ಗೊತ್ತಾಗಲ್ಲ ಅಂತ ಹೇಳೋದು. ಅಪ್ಪನ ಕೆಲಸ ಏಳು ಗಂಟೆಗೆಲ್ಲ ಮುಗಿಯುತ್ತೆ. ಅಪ್ಪನು ಅದ್ಯಾವುದೋ ಒಂದು ಹೆಂಗ್ಸ್ ಹತ್ರ ಯಾವಾಗೂ ಮಾತಾಡ್ತಾ ಇರ್ತಾರೆ. ಐಶ್ವರ್ಯ ಅವ್ರ ಅಮ್ಮನ್ಗೆ ಅವ್ರ ಅಪ್ಪನ ಮೇಲೂ ಅವ್ರ ಅಣ್ಣನ ಮೇಲೂ ಇಲ್ಲ ಸಲ್ಲದ್ದೆಲ್ಲ ಹೇಳಿ ಮನಸ್ಸು ಕೆಡಿಸ್ತಾಳೆ.
ಇಲ್ಲ, ಇವತ್ತೇನಾದರೂ ಆಗಲಿ ಅವ್ರನ್ನ ಕೇಳಲೇಬೇಕು.
ಹೀಗೆ ಮಗಳು ಮಾತು ಕೇಳಿದ ಅವ್ರ ಅಮ್ಮನಿಗೆ ತುಂಬಾ ಬೇಜಾರಾಗಿ ಯಾವಾಗ ನಮ್ಮ ಯಜಮಾನ್ರು ಬರ್ತಾರೋ ಅಂತ ಕಾಯ್ತಾ ಇರ್ತಾರೆ. ಅವ್ರ ಯಜಮಾನ್ರು ಬಂದಾಗ ಇಬ್ಬರಿಗೂ ದೊಡ್ಡ ಜಗಳ ಆಗ್ತಾ ಇರುತ್ತೆ. ಹಿಂಗೆ ಅಪ್ಪ ಅಮ್ಮ ಜಗಳ ಮಾಡುವಾಗ ಅವಳ ಮನಸ್ಸಲ್ಲಿ ಏನಿರುತ್ತೆ ಅಂತ ಯಾರಿಗೂ ಗೊತ್ತಾಗಲ್ಲ.
ಅಮ್ಮ, ನಾನು ಐಶುಗೆ ಒಂದು ಹುಡುಗನ ನೋಡಿದ್ದೀನಿ. ಅವರು ಸಾಯಂಕಾಲ ಅವಳನ್ನ ನೋಡೋಕೆ ಬರ್ತಾರೆ. ಹಾಗೆ ಅಮ್ಮ, ಒಂದು ಖುಷಿ ವಿಷಯ, ನಾನು ಅಪ್ಪ ಸೇರಿಕೊಂಡು ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಸರಿಯಪ್ಪ, ಬರಲಿ ಬಿಡು.
ಆದ್ರೆ ಐಶುಗೆ ಮದುವೆ ಆಗಕ್ಕೆ ಇಷ್ಟ ಇರಲ್ಲ. ಅದಕ್ಕೆ ಅವಳು ಏನ್ ಮಾಡ್ತಾಳೆ, ಅವಳು ಲಾಯರ್ಗೆ ಫೋನ್ ಮಾಡ್ತಾಳೆ. ಲಾಯರ್ ಏನಂತಾರೆ, ಇಲ್ಲ ನೋಡು, ನಿಮ್ಮಪ್ಪ ಅಮ್ಮಂದು ಡಿವೋರ್ಸ್ ಆದ್ರೆ ನಿಮ್ಮಪ್ಪನ ಅರ್ಧ ಆಸ್ತಿ ನಿಮ್ಮಮ್ಮನಿಗೆ ಬರುತ್ತೆ, ಅದನ್ನ ಬೇಕಾದ್ರೆ ಅವ್ರು ಯಾರಿಗೆ ಬೇಕಾದ್ರೂ ಕೊಡ್ಬೋದು ಅಂತ ಹೇಳ್ತಾರೆ. ಅಮ್ಮ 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 ಅಮ್ಮ, ಅಣ್ಣನ ಮೇಲೆ ಒಂದ್ ನಿಗಾ ಇಡು. ಅವನು ಅವಳು ಯಾರು ಮದುವೆ ಆಗಿರೋಳು ಹಿಂದೆ ಬಿದ್ದಿದ್ದಾನೆ. ಅವಳನ್ನೇನಾದ್ರೂ ಮದುವೆ ಮಾಡ್ಕೊಂಡು ಬಂದ್ರೆ ಅವಳು ಬಂದು ಈ ಮನೆ, ಈ ಆಸ್ತಿ ಪಾಸ್ತಿ, ಜಮೀನು ಎಲ್ಲ ಅವಳ ಪಾಲ್ ಮಾಡ್ಕೊಂಡ್ಬಿಡ್ತಾಳೆ. ಆಮೇಲೆ ನಾನು ನೀನು ಬೀದಿಗೆ ಬರ್ಬೇಕಾಗತ್ತೆ. ನಿನ್ನ ಅಪ್ಪನ ವಿಷಯ ಅಂತ ಗೊತ್ತೇ ಇದೆಯಲ್ಲ ನಿನ್ಗೆ, ನಾನೇನು ಹೇಳೋದಿಲ್ಲ ನಿನ್ಗೆ, ನೀನ್ ಹುಷಾರಲ್ಲಿ ನೀನಿರು.
ಅಯ್ಯೋ ದೇವ್ರೆ, ಏನಪ್ಪ ಮಾಡಲಿ? ಆ ಥರ ಏನಾದರೂ ಆಗ್ಬಿಟ್ರೆ ನಾನಿದ್ದು ಸತ್ತಂಗೆ.
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಯಾರನ್ನೂ ನಂಬೇಡ. ನೀನು ಇವಾಗೆ ಅಪ್ಪನಿಗೆ ಡೈವರ್ಸ್ ಕೊಟ್ಬಿಟ್ಟು ಅರ್ಧ ಆಸ್ತಿ ತಗೊಂಡ್ಬಿಡು. ಅದರಲ್ಲಿ ನಾವು ಏಳೇಳು ಜನ್ಮ ಕುತ್ಕೊಂಡು ತಿನ್ಬೋದು, ಏನಂತೀಯ? ಪಾಪ ಅವರಮ್ಮ ಮಗಳು ಹೇಳ್ದಂಗೆ ಕೇಳ್ತಾರೆ. ಓ, ಆ ಥರನೇ ಇರ್ಬೋದೇನೋ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನ ಹತ್ರ ಅರ್ಧ ಆಸ್ತಿ ತಗೊಂಡು ಡೈವರ್ಸ್ ಕೊಟ್ಟು ಬಿಡ್ತಾರೆ. ಅಮ್ಮ ಮಗಳು ಬೇರೆ ಆಗ್ತಾರೆ. ಈ ಕಡೆ ಅಮ್ಮ ಮಗಳು ಬೇರೆ ಆಗಿದ್ದೇ ಆಗಿದ್ದು ಮಗಳದೇ ಆರ್ಭಟ ಆಗೋಗ್ಬಿಡುತ್ತೆ. ಅವಳು ಸಿಕ್ ಸಿಕ್ದಂಗೆ ದುಡ್ಡು ಖರ್ಚು ಮಾಡೋದು, ಕಾರು ಬಂಗ್ಲೆ ಹಿಂಗೆ ಎಲ್ಲ ತಗೊಂಡು ಎಲ್ಲಾರ್ಗೂ ಪಾರ್ಟಿ ಕೊಡ್ಸೋದು, ಹಿಂಗೆ ಮಾಡ್ಕೊಂಡು ದುಡ್ಡನ್ನೆಲ್ಲ ಕಳೆದು ಬಿಡ್ತಾಳೆ. ಒಂದ್ ದಿವಸ ಅವರಮ್ಮ ಏನ್ ಹೇಳ್ತಾರೆ ಅಂದ್ರೆ,
ಎಲ್ಲೋಗಿದ್ದೆ ಐಶು, ನನ್ನ ಒಬ್ಬಳನ್ನೇ ಬಿಟ್ಬಿಟ್ಟು? ನನಗೆ ಎಷ್ಟು ಬೇಜಾರಾಗಿತ್ತು ಗೊತ್ತಾ, ಒಬ್ಬಳೇ ಮನೇಲಿ ಕುತ್ಕೊಂಡು ಏನು ಮಾಡಲಿ?
ನಾನು ನಿನ್ನನ್ನೇ ನೋಡ್ಕೊಂಡಿರ್ತೀನಿ ಅಂತ ಏನಾದ್ರು ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ದೀನಾ? ಈಗ ಹೇಳಿದ್ದ ಮಗಳು ಮಾತು ಕೇಳ್ಕೊಂಡು ಅಮ್ಮನಿಗೆ ತುಂಬಾ ದುಃಖ ಬಂದ್ಬಿಡುತ್ತೆ. ಅವಾಗ ಹತ್ಕೊಂಡು ಕೂತಿರುವಾಗ ಅವ್ರ ಯಜಮಾನ್ರು ಅಲ್ಲಿಗೆ ಬರ್ತಾರೆ.
ಕಳ್ತಾ ಇದೆಯಾ? ನನಗೆ ಗೊತ್ತಿತ್ತು, ನೀನು ಮಗಳು ಮಾತು ಕೇಳಿಕೊಂಡು ಯಾವಾಗ ಈ ಥರ ನಿರ್ಧಾರ ಮಾಡ್ದೋ ಆವಾಗೆ ನಿನ್ಗಾಗುತ್ತೆ ಅಂತ ಗೊತ್ತಿತ್ತು.
ಮತ್ತೆ ನಿಮಗೆ ಗೊತ್ತಿದ್ದು ಅವಾಗೇ ಹೇಳ್ಬೇಕಲ್ವಾ?
ನೀನೆಲ್ಲ ನನ್ನ ಮಾತು ಕೇಳ್ತಾ ಇದ್ದೆ ಆವಾಗ ಹೇಳು.
ಕ್ಷಮಿಸ್ಬಿಡ್ರಿ, ನೀವು ದುಡ್ದಿದ್ದು ಒಂದು ಅರ್ಧ ಪಾಲನ್ನ ನಾನು ಹಾಳು ಮಾಡಿಬಿಟ್ಟೆ, ನನ್ನ ಕ್ಷಮಿಸ್ಬಿಡು.
ಅದೇನು ಮಹಾ ಬಿಡು, ನೀನು ನನ್ನ ಜೊತೆ ಇದ್ದರೆ ಇಂಥದ್ದು ಎಷ್ಟು ಬೇಕಾದ್ರೂ ನಾನು ದುಡಿತೀನಿ. ಬಾ ಸರಿ, ನಮ್ಮ ಮನೆಗೆ ಹೋಗೋಣ.
ಹೀಗೆ ಗಂಡ ಹೆಂಡತಿ ಒಂದಾಗ್ತಾರೆ. ಆದ್ರೆ ಅವ್ರ ಮಗಳು ನೋಡಿ, ಅಮ್ಮ ನಾನು ಮಾಡಿದ್ದು ತಪ್ಪಾಯ್ತು, ನನ್ನ ಕ್ಷಮಿಸ್ಬಿಡಿ, ನಾನು ಮಾಡಿದ ತಪ್ಪಿಗೆ ಅವನು ಸರಿಯಾಗಿ ಬುದ್ಧಿ ಕಲಿಸ್ತಾ ನನಗೆ.
ಹೀಗೆ ನಾವು ಒಬ್ಬರಿಗೆ ಮೋಸ ಮಾಡೋಕ್ಕೋದ್ರೆ ಅದು ನಮಗೆ ತಿರುಮಂತ್ರ ಆಗುತ್ತೆ ಅನ್ನೋದು ಈ ಕಥೆಯ ಸಾರಾಂಶ ಫ್ರೆಂಡ್ಸ್.